ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಅದಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗಲ್ಲಿ ನೋಡ್ರಿ ಭಾಳ ಸ್ಪೆಷಲ್ ಐತಿ. ಸ್ಪೆಷಲ್ ಅಂದ್ರೂ ನಂದು ಕೆಲಸದ ರೂಟೀನ ತೋರ್ಸಾಕತ್ತೇನೆ ರೀ. ಸೊ ಹೆಮ್ಮ ಒಬ್ಬ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಎಷ್ಟು ಮನ್ಯಾಗ ಬಡ್ದಾಡಿ ಆಮೇಲೆ ಕೆಲಸದ ಮನ್ಯಾಗೂ ಯಾವ ಥರ ಬಡ್ದಾಡಿ ಕೆಲಸ ಮಾಡಬೇಕು ಅನ್ನೋದು ಇವತ್ತಿನ ರೂಟೀನ್ದಾಗ ನಾನು ತೋರ್ಸಾಕತ್ತೀನಿ. ಸೊ ನಂದು ರೂಟೀನ್ ನೋಡ್ರಿ ಯಾವ ಥರ, ಒಂದು ಹೊತ್ತಿನ ಊಟಕ್ಕೆ ಸಲುವಾಗಿ ಯಾವ ಥರ ಬಡ್ದಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ನಾನು ಚಿತ್ರಾನ್ನ ಮಾಡಾಕತ್ತಿದ್ದೆ ರೀ. ಸೊ ಚಿತ್ರಾನ್ನಾಗ ಒಂದು ಸ್ವಲ್ಪ ಫ್ರಿಜ್ನಾಗಿಂದು ಜಿಂಗರ್ ಗಾರ್ಲಿಕ್ ಪೇಸ್ಟ್ ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಅದನ್ನ ನಾನು ಒಂದು ರಾತ್ರಿದ ಅನ್ನ ಐತ್ರಿ, ಅದನ್ನ ಚಿತ್ರಾನ್ನ ಮಾಡ್ಬೇಕಂತಂದು ಮಾಡಾಕತ್ತಿದ್ದೆ. ಸೊ ಅದನ್ನು ಫ ಅಂದ್ರೆ ಫಟಾಫಟ್ ಆಗತ್ತೆ. ಆಮೇಲೆ ಮನ್ಯಾಗ ಅವಲಕ್ಕಿ ಏನಾರ ಉಪ್ಪಿಟ್ಟು ತಿನ್ ಮಾಡ್ಬೇಕಂದ್ರೆ ಮನ್ಯಾಗ ನಾನು ತಿನ್ನಂಗಿಲ್ಲ ರೀ, ಅವರು ತಿನ್ನಂಗಿಲ್ಲ. ಅದ್ರ ಸಂಬಂಧ ಮತ್ತು ಏನು ಗಂಡ ಹೆಂಡ್ತಿಗೆ ಇಬ್ರಿಗೆ ಏನು ಮಾಡ್ಕೊಳ್ಳೋದ್ರಿ, ಅದಕ್ಕೆ ಮತ್ತು ಅನ್ನ ಐತೆ, ಅನ್ನ ಒಗ್ಗರಣೆ ಹಾಕಿದ್ರೆ ಆತಂತಂದು ಅದನ್ನ ಚಿತ್ರಾನ್ನ ಮಾಡಾಕತ್ತೀನಿ ರೀ. ಸೊ ಮಸ್ತಾಗಿ ಇವತ್ತು ಜಿಂಗರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚಿತ್ರಾನ್ನ ಅಂತೂ ರೆಡಿ ಮಾಡಿದ್ದೀನಿ ರೀ. ಸೊ ಇದನ್ನು ಮಾಡಿಟ್ಟು ನಾನು ಕೆಲ್ಸದ ಮನೆಗೂ ಹೋಗ್ಬೇಕು ರೀ. ಕೆಲ್ಸದ ಮನೆಗಿದ್ದ ನಿಮ್ಗೆ ರೂಟೀನ್ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತಂದು. ಅದು ಒಂದು ಸಣ್ಣ ಕ್ಲಿಪ್ಸ್ ಹಾಕಿದ್ದೀನಿ ರೀ, ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮಾಡಿ ಮರಿಬೇಡ್ರಿ. ಈಗ ನೋಡಿರಿ ನಾನು ಹತ್ರ ಅನ್ನ ಹಾಕಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಈಗ ಬಿಸಿ ಮಾಡಾಕತ್ತೇನೆ ರೀ. ಅದೊಂದು ಸ್ವಲ್ಪ ಜಾಸ್ತಿ ಬಿಸಿ ಮಾಡಿದ್ರೆ ಅನ್ನ ಚಲೋ ಅನ್ಸತ್ತೆ ರೀ, ಏನೋ ತಿನ್ನಾಕ ಟೇಸ್ಟ್ ಅನ್ಸತ್ತೆ ರೀ. ಅದ್ರ ಸಂಬಂಧ ಚಲೋ ತಂಗಿಗೆ ಬಿಸಿ ಮಾಡಾಕತ್ತೀನಿ ನಾನು. ಈಗ ನೋಡಿರಿ ಆಗಲೇ ಟೈಮ್ ಒಂಬತ್ತಕ್ಕೆ ಹತ್ತು ನಿಮಿಷ ಏನ ಕಮ್ಮಿ ಐತ್ರಿ. ಸೊ ನಮ್ಮ ಮನೆಯವ್ರು ವಿಡಿಯೋ ಯಾಕೆ ಮಾಡಾಕತ್ತಿದ್ರು ಮಾಡಿರಿ ಒಂಚೂರು, ನಾನು ವಿಡಿಯೋ ಒಂಚೂರು ಕೆಲಸ ಮಾಡ್ತೀನಿ ಅಂತಂದು ಹೇಳಿದ್ಕೆ ಅವರು ಸ್ವಲ್ಪ ಫೋನ್ನ ಹಿಡ್ದಿದ್ದಾರೆ ನೋಡಿರಿ. ಫೈನಲಾಗಿ ನಾನಂತ್ರ ನಾಷ್ಟ ಮಾಡ್ಕೊಂಡೆ. ನಾಷ್ಟ ಮಾಡ್ಕೊಂಡು ಈಗ ಲಿಫ್ಟ್ನಾಗ ಬಂದೆ ನೋಡಿರಿ. ಲಿಫ್ಟ್ನಾಗ ಥರ್ಡ್ ಫ್ಲೋರ್ಗೆ ನಾನು ಈಗ ಕೆಲ್ಸಕ್ಕೆ ಹೋಗೋದ್ರಿ ನೋಡಿರಿ. ಲಿಫ್ಟಿಂದ ಇದನ್ನು ತೋರ್ಸಾಕತ್ತೇನೆ ನಾನು ನಿಮ್ಗೆ. ಒಂದೊಂದು ಸಲ ಹೆದ್ರಿಕೆ ಆಗತ್ತೆ ರೀ, ಇದ್ರಾಗ ಕರೆಂಟನು ಹೋಗ್ತಿರ್ತೈತಿ. ಸೊ ಥರ್ಡ್ ಫ್ಲೋರ್ಗೆ ನಾನು ಬಂದೆ ರೀ. ಈಗ ನೋಡಿರಿ ಅಪಾರ್ಟ್ಮೆಂಟ್ ಯಾವ ಥರ ಖಾಲಿ ಖಾಲಿ ಅನ್ಸಾಕತ್ತೈತೆ ರೀ. ಎಲ್ಲರೂ ಕದ ಹಾಕ್ಕೊಂಡು ಒಳಗೆ ಎದ್ದು ಬಿಟ್ಟಿರ್ತಾರೆ ರೀ, ಏನು ಗೊತ್ತಾಗಂಗಿಲ್ಲ ರೀ ಇಲ್ಲೇ. ಸೊ ಬಂದೆ, ಬಂದ ಕೂಡ್ಲೇನ ನಾನು ಅರ್ಬಿ ಒಗೆದಾಕಿದ್ದೆ ರೀ. ಅರ್ಬಿ ಒಗೆದು ಹಾಕಿ ಬಾಂಡೆ ಎಲ್ಲ ಇದ್ದವು ರೀ. ಬಾ ಒಂದು ಬುಟ್ಟಿ ಬಾಂಡೆ ಇದ್ದವು ಮತ್ತು ಅದನ್ನು ತಿಕ್ಕಾಕತ್ತೀನಿ ರೀ ನಾನು. ಈಗ ಇದಿಷ್ಟನ್ನು ಮಾಡಿಕೊಂಡು ಮತ್ತು ಮನ್ಯಾಗ ಹೋಗಿ ಮನ್ಯಾಗಂದು ಮಾಡ್ಕೋಬೇಕು ರೀ. ನೋಡಿರಿ ಫ್ರೆಂಡ್ಸ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಇರ್ತದೆ ಕೆಲಸ ಅಂದ್ರನ ನೋಡಿರಿ ಯಾವ ಥರ ಬಡ್ದಾಡಿ ಮಾಡಬೇಕು. ಮನ್ಯಾಗಿಂದು ಮಾಡ್ಕೋಬೇಕು, ಆಮೇಲೆ ಗಂಡ ಮಕ್ಳು ಎಲ್ಲಾರ್ದು ನೋಡ್ಕೋಬೇಕು, ಹೋಗೋ ಬರೋರ್ದು ನೋಡ್ಕೋಬೇಕು, ಎಲ್ಲದು ಪ್ರತಿಯೊಂದೂ ನೋಡ್ಕೊಳ್ಳೋ ಶಕ್ತಿ ಆ ದೇವರು ಹೆಣ್ಮಕ್ಳಿಗೆ ಹಾಕಿರ್ತಾನೆ ರೀ. ಯಾಕಂದ್ರೆ ಎಲ್ಲ ಥರದ್ದು ನೋಡ್ಕೊಂಡು ಹೋಗ್ಬೇಕು ರೀ ಅವ್ರದ್ದು.
ಈಗಂತ್ರ ಇದು ಬಾಂಡೆ ತಿಕ್ಕಿ ನಾನು ಕೆಳಗಡೆ ಹೋಗ್ಬೇಕಪ್ಪ. ಇದಿಷ್ಟನ್ನು ನಾನು ನಿಮ್ಗೆ ತೋರ್ಸಾಕತ್ತೇನೆ. ಸೊ ನೋಡಿರಿ ಯಾವ ಥರ ಇರುತ್ತೆ ನಂದು ಕೆಲ್ಸದ ಮನೆ ರುಟೀನ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಇದಿಷ್ಟನ್ನು ಬಾಂಡೆನ ನಾವು ತೊಳೆ ಮಟ ಅಂದ್ರೆ ನಂಗೆ ಒಂದು ಹತ್ತು ನಿಮಿಷ ಏನೋ ಆಗ್ಬೋದು ರೀ. ಯಾಕಂದ್ರೆ ನಾನು ಒಂದು ಅರ್ಧ ತಾಸ್ನಾಗೆ ಈ ಮನೇನ ಮಾಡ್ತೇನೆ ರೀ. ಒಗ್ಗರಣೆ ಬಾಂಡೆ ಐತಿ, ಒಗ್ಗರಣೆ ಬಾಂಡೆ ಮಾಡೋದು ಎಷ್ಟೊತ್ತು ರೀ ಫ್ರೆಂಡ್ಸ, ಜಾಸ್ತಿ ಏನು ಕೈ ಹಿಡಿಯಂಗಿಲ್ಲ ಏನಿಲ್ಲ. ಅದ್ರ ಸಂಬಂಧ ನನಗೆ ಯಾವಾಗಲೂ ನೋಡಿರಿ ಜಲ್ದಿ ಮಾಡೋದು ಕೆಲಸ ಅಭ್ಯಾಸ ಆಗಿಬಿಟ್ಟೈತೆ ರೀ. ಯಾವಾಗಲೂ ನನ್ಗೆ ಸ್ಲೋ ಮಾಡೋ ಕೆಲಸನ ಇದು ಇಲ್ಲರಿ, ನನಗೆ ರೂಢಾನೇ ಇಲ್ಲ. ಏನೇ ಇದ್ರೂ ನಾವು ಒಂಚೂರು ಫಾಸ್ಟಾಗಿ ಮಾಡೋದ ರೀ. ಆಮೇಲೆ ಅಲ್ಲೊಂದು ಟವಲ್ ಹಾಕಿದ್ದಾರೆ, ಅದು ರೋಡ್ ಸೈಡ್ ಆಗುತ್ತೆ ಒಂಚೂರು. ಆಮೇಲೆ ಮುಂದ್ಗಡೆ ಸೈಟ್ ಒಂದು ಬಿಲ್ಡಿಂಗ್ ಕಟ್ಟಾಕತ್ತಾರೆ, ಅಲ್ಲೆಲ್ಲ ಗೌಂಡಿಗಳು ಎಲ್ಲ ನಿಂತಿರ್ತಾರಂತಂದು ಅಲ್ಲೊಂದು ನಾನು ಚಾಟ್ಗಂತಂದು ಒಂದು ಟವಲ್ ಹಾಕ್ಕೊಂಡು ಬಿಟ್ಟಿದ್ದೀನಿ. ಯಾಕಂದ್ರೆ ಒಂದೊಂದು ಸಲ ನನಗೂ ಇಲ್ಲಿ ಕೂತ್ಕೊಂಡಾಗ ಏನಾರ ನನಗೂ ಒಂಥರ ಮುಜುಗರ ಅನ್ನಿಸ್ತೈತೆ ಅಂತಂದು ಅದನ್ನು ಕಂಟಿನ್ಯೂ ಆಗಿ ಅವ್ರು ಯಾವಾಗ ಬಂದಾರ ಕೆಲ್ಸದ ಮನೆಯವರು ಆವಾಗಿಂದ ನಾನು ಅದೊಂದು ಹಾಕ್ಬಿಟ್ಟಿದ್ದೀನಿ ರೀ. ಸೊ ನೋಡಿರಿ ಅದು ಹಾರಾಗತ್ತೈತಿ ಟವಲ್. ಮತ್ತು ನೋಡಿರಿ ಈಗ ಬಾಂಡೆ ಅಂತ ಆಗಾಗ ಬಂದು ಫಟಾಫಟ್ ಅಂತಂದು ಬಾಂಡೆ ತಿಕ್ತೇನೆ ರೀ. ಮನ್ಯಾಗ ಹೋಗಿ ಇನ್ನೂ ಕೆಲಸ ಭಾಳ ಐತಿ, ಇದಿಷ್ಟನ್ನು ಮಾಡಿಕೊಂಡು ಹೋದ್ರೆ ನನಗೆ ಮತ್ತೆ ಚಿಂತೆ ಇರಂಗಿಲ್ಲ ರೀ. ಆಮೇಲೆ ಮನ್ಯಾಗಿಂದ ಆರಾಮ್ ಮಾಡ್ಕೊಳಕೂ ನನಗೆ ಒಂದು ಟೈಮ್ ಕೊಟ್ಟು ಒಂಚೂರು ಮಾಡ್ಕೊಳಕ್ಕೂ ಬರ್ತೈತೆ ರೀ. ಯಾಕಂದ್ರೆ ಇವು ಕೆಲ್ಸದ ಮನೆ ಮೈ ಮ್ಯಾಲೆ ಇಟ್ಕೊಂಡು ನನಗೆ ಮನ್ಯಾಗಿಂದ ಕೆಲಸನೂ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಜಲ್ದಿನ ಹೋಗಿ ಜಲ್ದಿ ಮಾಡ್ಕೊಂಡು ಬರ್ತೇನೆ ರೀ. ಇದು ನೋಡಿರಿ ಟೈಮ್ ಆಗಲೇ ಎಷ್ಟಾಗಿತ್ತಂದ್ರೆ ನಾನು ಒಂಬತ್ತು ಗಂಟೆ ಒಂಬತ್ತಕ್ಕೆ ಹತ್ತು ನಿಮಿಷ ಕಮ್ಮಿ ಇತ್ತು ರೀ. ಆವಾಗ ನಾನು ನಾಷ್ಟ ಮಾಡಾಕತ್ತಿದ್ದೆ. ಅಲ್ಲಿಂದ ನಾನು ಮೂರು ಮೂರು ಮನೆ ಮಾಡ್ಕೊಂಡು ಬಂದು ನಾಲ್ಕನೇ ಮನೆಗೆ ಬಂದಿದ್ದೆ ರೀ ಇಲ್ಲೇ. ಸೊ ವಿಡಿಯೋನು ನೋಡಾಕತ್ತಿದ್ದೆ ರೀ ಅಲ್ಲಿ, ಇದು ಏನಾರ ಪ್ರಾಬ್ಲಮ್ ಆಗೈತೇನು ಇದು ಅಂತಂದು. ಯಾಕಂದ್ರೆ ಒಂದೊಂದು ಸಲ ನೀರು ಸಿಡಿದು ಬಿಡ್ತಾವೆ ರೀ, ಸೋಪಿನ ನೀರಾಗಲಿ ಏನಾರ ನಾನು ಅರ್ವಿ ಒಗ್ದಿದ್ದಾಗಲಿ ಬಾಂಡೆ ತಿಕ್ಕೋದು ಬಾಂಡೆ ಇದನ್ನೆಲ್ಲ ನೀರು ಸಿಡಿತೈತೆ ಅಂತಂದು ಒಂಚೂರು ನೋಡ್ಕೊಂತಾನೆ ವೀಡಿಯೋ ಮಾಡಾಕತ್ತಿದ್ದೆ ರೀ ಅದನ್ನ. ಅದು ಒಂದು ಸೈಡ್ ಇದ್ರ ಗಿಡದ ಕಡೆ ಒಂದು ಚಾಟಿಗೆ ಇಟ್ಟಿದ್ದಾರೆ. ವೀಡಿಯೋ ಮಾಡೋಕ್ಕೂ ಸೌಡಿ ಇರ್ಲಿಲ್ಲರಪ್ಪ ಅದು. ಏನೋ ಕಷ್ಟಪಟ್ಟು ನಾನು ಇದೊಂದು ವೀಡಿಯೋ ಮಾಡಿದ್ದೀನಿ ರೀ. ಯಾಕಂದ್ರೆ ಅಲ್ಲಿ ಹಿಡಿಯೋರು ಇರಂಗಿಲ್ಲ ಏನಿಲ್ಲ ಕೆಲ್ಸದ ಮನ್ಯಾಗ ಅಂದ್ರೆ ಎಲ್ಲ ಫಜೀತಿ ಅಲ್ರಿ, ಇವೆಲ್ಲ ಫೋನ್ ತೊಗೊಂಡು ಹೋಗ್ಬಾರ್ದು. ಅದ್ರ ಸಂಬಂಧ ನಾನು ಎಷ್ಟೋ ಮನೆ ಕೆಲಸ ಮಾಡಿದ್ರೂ ನಾನು ಫೋನ್ ತೊಗೊಂಡು ಹೋಗಂಗಿಲ್ಲ ರೀ. ಆಮೇಲೆ ಫೋನ್ ತೊಗೊಂಡು ಹೋಗಿ ವೀಡಿಯೋನು ಕೂಡ ಮಾಡಂಗಿಲ್ಲ ರೀ. ಆ್ಯಕ್ಚುಲಿ ನೀವು ನೋಡಿದ್ರೆ ನನ್ನ ಕೆಲಸ ಹೂ ಹಾರ್ತೀರಿ ನೀವು, ಆ ಥರ ಇರ್ತದೆ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ please like and share, comment ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ನನ್ನ ಚಾನಲ್ನ ಯಾರು ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.